ಕಾಂಗ್ರೆಸ್ ಅವ್ರಿಗೆ ಮೂರು K P S, B J ಪಿಯವ್ರಿಗೆ ಎರಡು ಕೆ ಪಿ ಎಸ್ಸು. ಎಲ್ಲೆಲ್ಲಿ ಕೊರತೆ ಇದೆ, ಏನು ನನ್ನ ಇತಿಮಿತಿಯಲ್ಲಿ ಕೊಡ್ಬೋದು ಕೊಡ್ತಾ ಇದೆ. ಇನ್ನೂ ಆಸೆ ಜಾಸ್ತಿ ಇದೆ. ಇಷ್ಟು ನಾವು ಮಾಡಿರ್ತಕ್ಕಂಥ ತಪ್ಪುಗಳು ಅವರಿಗೆ ಕೇಟರ್ ಮಾಡೋಕ್ಕಾಗಲಿಲ್ಲಲ್ಲ, ಅಲ್ಲಿ ಹೋಗಿ ಕುತ್ಕೊಂಡಿದೆ ಅದು. ಇದೇ ವರ್ಷ ಸಾಧಿಸ್ಬಿಟ್ವಿ. ಇದೇ ಮಕ್ಕಳು, ಅದೇ ಟೀಚರು, ಇದೇ ಸರ್ಕಾರ.
ಆಮೇಲೆ ಶೂನ್ಯ ಫಲಿತಾಂಶ ಸ್ಕೂಲ್ಗಳು ಕೂಡ ಸಾಕಷ್ಟು ಇದೆ ಅಂತ ಸಾಕಷ್ಟು ಹೇಳಿದ್ರಿ. ಆದರೂ ಕೂಡ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ.
ನೀವು ನಾನು ಇದಕ್ಕೆ ಒಂದೇ ಉತ್ತರ ಕೊಡ್ಬೋದು, ನೀವತ್ತು ಸಸಿ ಹಾಕಿ ನಾಳೆ ಫಸಲು ಕೊಡಿ ಅಂತ ಹೇಳಿದರೆ ಕಷ್ಟ ಆಗುತ್ತೆ ಒಂದು ಭಾಗ. ಸೆಕೆಂಡು, ಇಂಪ್ರೂವ್ಮೆಂಟ್ ಆಗ್ತಕ್ಕಂಥದ್ದನ್ನು ಅಲ್ಲಿ ಇಂಪ್ಲಿಮೆಂಟ್ ಮಾಡೋದು ಬಹಳ ಇಂಪಾರ್ಟೆಂಟ್ ಆಗ್ತದೆ. ಅದರೊಳಗೆ ಶೂನ್ಯ ದಾಖಲೆ ಯಾಕೆ ಆಗ್ತಾ ಇದೆ, ಅದನ್ನು ಎಲ್ಲಿ ನಾವು ಪ್ಯಾಚಪ್ ಮಾಡಿದ್ದೀವಿ, ಯಾವ ರೀತಿ ನಾವು ಕವರಪ್ ಮಾಡಿದ್ದೀವಿ ಅನ್ನೋದನ್ನ. ಶೂನ್ಯ ದಾಖಲೆನ ನನ್ನ ರಿಕ್ವೆಸ್ಟ್ ಬಿಟ್ಬಿಡಿ ಸೈಡಲ್ಲಿ. Every year four lakhs childrens were coming down ನಮ್ಮ ಸರ್ಕಾರಿ ಶಾಲೆಯಲ್ಲಿ ಫೋರ್ ಲ್ಯಾಕ್. ಅದನ್ನು ತಂದು ಎರಡು ಎರಡು ಲಕ್ಷಕ್ಕೆ ನಿಲ್ಲಿಸಿದ್ದೀವಿ. ಅದನ್ನು ತಂದು ಸೊನ್ನೆಗೆ ನಿಲ್ಲಿಸಬೇಕು. ಆಮೇಲೆ ಒಂದು ಮಗು ಜಾಸ್ತಿ ಆಗಬೇಕು, ಆಮೇಲೆ ಒಂದು ಲಕ್ಷ ಆಗಬೇಕು ಇದು. ಸೊ ಆ ಗ್ರಾಫ್ನ ನಾನಲ್ಲ ಕಾರಣ, ನನ್ನ ಪೂರ್ವಿಕರಿಗೆ ನಾನು ಹೇಳಕ್ಕೆ ಹೋಗಲ್ಲ, ಯಾಕೆಂದರೆ ಆ ಸ್ಥಾನದಲ್ಲಿ ನಾನು ಕುತ್ಕೊಂಡಿರೋದ್ರಿಂದ ಅವ್ರ ಮೇಲೆ ಬ್ಲೇಮ್ ಮಾಡ್ಕೊಂಡು ನನ್ನ ಇಲಾಖೆನ ರನ್ ಮಾಡೋದಕ್ಕಾಗೋದಿಲ್ಲ. ದಯವಿಟ್ಟು ನಿಮ್ಮ ರಿಸಲ್ಟ್ಸು ಇನ್ ಕಲ್ಯಾಣ ಕರ್ನಾಟಕ ಇಂಪ್ರೂವ್ ಆಗಿದೆ. ಎಕ್ಸಾಕ್ಟ್ಲಿ ಎರಡು ವರ್ಷದ ಹಿಂದೆ ಮಾನ್ಯ ಮುಖ್ಯಮಂತ್ರಿಗಳ ಕೈಯಲ್ಲಿ ಒಂದು ಘೋಷಣೆಯನ್ನು ಮಾಡಿಸ್ದೆ, ಎಲ್ಲ ಸರ್ಕಾರಿ ಶಾಲೆಗೂ ಕೂಡ ಉಚಿತವಾಗಿ ವಿದ್ಯುತ್ ಶಕ್ತಿ. ಪುಕ್ಷಟೆ ಕೊಡೋದು ರೋಗ ಅಲ್ಲ, ಅದಕ್ಕೆ ಅರ್ಥ ಇದೆ. ಆ ಒಂದು ಕೊಟ್ಟಿರೋದ್ರಿಂದ ಇಂಥ ಸಾಯಂಕಾಲ ಸರ್ಕಾರಿ ಶಾಲೆಯಲ್ಲೂ ಕೂಡ ದೀಪ, ಟೀಚರು, ಓದದೇ ಇರೋ ಮಕ್ಕಳು ನಾವು ಮಾತಾಡ್ತಿದ್ದಂಗೆ ಈ ಟ್ಯೂಷನ್ ತಗೋತಾ ಇದ್ದಾರೆ. ಯಾವುದೋ ಒಂದು ಶಾಲೆಯಲ್ಲಿ, ಒಂದು ಶಾಲೆಯಲ್ಲಿ ತಗೊಳ್ಳಿ, ನಾಳೆ ಹತ್ತಾಗುತ್ತೆ, ಅದು ನೂರಾಗುತ್ತೆ. ಈಗ ಸಾವಿರಾರು ಶಾಲೆಗಳಲ್ಲಿ ರಾತ್ರಿ ಯಾಕೆ ಹೇಳ್ಕೊಡ್ತಾ ಇರಲಿಲ್ಲ? Because current ಇಲ್ಲ. ಯಾಕೆ ಕಂಪ್ಯೂಟರ್ಸು ಯಾರೋ ಗಿಫ್ಟ್ ಕೊಟ್ಟರೆ ತಳ ಒಳಗಡೆ ಟೇಬಲ್ ಒಳಗಿಡೋರು? Because ಅದು ಕರೆಂಟ್ ಇಟ್ಟ ತಕ್ಷಣ ಕೊಡಬೇಕು. ಎಸ್ ಡಿ ಎಮ್ ಸಿರಿಗೆ ಕರೆಂಟ್ ಬಿಲ್ ಕೊಟ್ಟಕ್ಕೆ ದುಡ್ಡು ಇರಲಿಲ್ಲ ಮುಂಚೆ, ಈಗ ದುಡ್ಡೇ ಕಟ್ಟಂಗಿಲ್ಲಲ್ಲ, free current. Smart classes start ಆಗಿಬಿಟ್ಟಿದ್ದಾವೆ, ಕೊಡುಗೆಗಳು ಸ್ಟಾರ್ಟ್ ಆಗಿದ್ದಾವೆ. ನಮ್ಮ ಶಾಲೆ ನಮ್ಮ ಜವಾಬ್ದಾರಿ. I have collected somewhere over three hundred crores. ಐನೂರು ರೂಪಾಯಿಂದ ಹಿಡಿದು ಎಂಟು ಕೋಟಿವರೆಗೂ ಕೊಟ್ಟಿದ್ದಾರೆ. ಹನ್ನೆರಡು ಕೋಟಿ ವೆಂಕಟರಾಮನು ಕಣ್ವ, ಅದು it's not C S R, ಸ್ವಂತ ಅವ್ರ ಊರಿಗೆ ಅವ್ರು ಕೊಟ್ಟಿರೋದು. ಹದಿನಾಲ್ಕು ಕೋಟಿ ಹದಿನಾಲ್ಕು ಕೋಟಿ ಖರ್ಚು ಮಾಡಿದ್ದಾರೆ ರಾಮನಗರದೊಳಗೆ. ಇಂಥ ಎಕ್ಸಾಂಪಲ್ಸ್ನ ನಾನು ಬೇಕಾದಷ್ಟು ಕೊಡ್ಬೋದು. ಸುಮಾರು ಮುನ್ನೂರು ಕೋಟಿಯನ್ನು ನಮ್ಮ ಶಾಲೆ ನಮ್ಮ ಜವಾಬ್ದಾರಿ. ಸಿದ್ದರಾಮಯ್ಯ ಸಾಹೇಬರು ಅವ್ರ ಸಂಬಳದಿಂದ ಅವ್ರು ಓದಿರ್ತಕ್ಕಂಥ ಸರ್ಕಾರಿ ಶಾಲೆಗೆ ಪೀಠೋಪಕರಣ ಕೆಲವು ವಿಚಾರಗಳನ್ನು ಸ್ಮಾರ್ಟ್ ಕ್ಲಾಸ್ ಕೊಟ್ವಿ. ನಾನು ಸರ್ಕಾರಿ ಶಾಲೆಯಲ್ಲಿ ಓದಲಿಲ್ಲ, ಅವ್ರು ಹೇಳ್ದಂಗೆ ನಾನು ಓದಿದ್ದು ಕಾನ್ವೆಂಟ್ ಶಾಲೆಯಲ್ಲಿ. ಯಾಕಂದರೆ ಅನುಕೂಲ ಇತ್ತು, ನಮ್ಮ ತಂದೆಯವರು ಅಲ್ಲಿ ಸೇರಿಸಿದ್ರು ಏನೋ. ಅದಾದಮೇಲೆ ನಾನು bengaluru ಗೆ ಬಂದೆ, ಕಾನ್ವೆಂಟಿಗೆ ಹೋದೆ. ಆದರೆ ನನ್ನ ಲೈಫಲ್ಲಿ ನಾನು ಮರೆಯೋದಿಲ್ಲ, ಕುಪ್ಟೂರಲ್ಲಿ ನಮ್ಮ ತಂದೆಯವರು ಅದೇ ಸರ್ಕಾರಿ ಶಾಲೆಯಲ್ಲಿ ಓದಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಾಗಿದ್ದರು. ಅವ್ರ ಕಾರ್ಯಕ್ರಮ ಇವತ್ತು ಕೂಡ ಜೀವಂತವಾಗಿದ್ದಾವೆ ಅಂದರೆ ಆ ಸರ್ಕಾರಿ ಶಾಲೆ ಕಾರಣ ಅಂಥೇಳಿ ನನ್ನ ಸಂಬಳದಲ್ಲಿ ನಾನು ಪೀಠೋಪಕರಣ ಮತ್ತು ಬಿಲ್ಡಿಂಗ್ ಎಲ್ಲ ಕೊಟ್ಟಿದ್ದೀನಿ. ಸಮಯ ಕೊಡಿ, ಒಂದೇ ಸತಿಗೆ ಆಗಲ್ಲ ಇದು, ಬಟ್ ಹಂಡ್ರೆಡ್ ಪರ್ಸೆಂಟ್ ಪಾಸಿಟಿವ್ ಆಗಿದೆ. ಯಾಕೆ ಅಕ್ಷರ ಆವಿಷ್ಕಾರ ಕೊಟ್ವಿ? ಸಾವಿರದ ಇನ್ನೂರ ಐವತ್ತು ಕೋಟಿ ಯಾಕೆ ಖರ್ಚಾಗ್ತಾ ಇದೆ? ಯಾಕೆ ಇನ್ನೂರು ಶಾಲೆಯನ್ನು ಎಕ್ಸ್ಟ್ರಾ ಮಾಡಿದ್ದೀವಿ? ಐನೂರು ಶಾಲೆ ನಾನು ಎಲ್ಲ ಕಡೆಯೂ ಕೊಟ್ಟಿದ್ದೀನಿ, ಮೂರು ಎರಡು, ಅದು ಓಪನ್ ಆಗಿ ಹೇಳ್ಬಿಡ್ತೀನಿ. ಅದರಿಂದ ಕಾಂಗ್ರೆಸ್ ಅವ್ರಿಗೆ ಮೂರು K P S, B J ಪಿಯವ್ರಿಗೆ ಎರಡು ಕೆ ಪಿ ಎಸ್ಸು ಅವ್ರಿಗೆ ಹೇಳೇ ಕೊಟ್ಬಿಟ್ಟೆ ನಾನು. ಫುಲ್ ಕಟ್ ಮಾಡಲಿಲ್ಲ ನಾನು, ಯಾಕೆಂದರೆ ಮಕ್ಕಳು ಯಾವುದೇ ಪಕ್ಷಕ್ಕೆ ಸೇರಿದವರಲ್ಲ. ಅಟ್ಲೀಸ್ಟ್ ನನ್ನ ಪಕ್ಕದಲ್ಲಿರೋರು ಕಾಂಗ್ರೆಸ್ ಅವರು ಅಂಥೇಳಿ ಸ್ವಲ್ಪ ಇದ್ದೇ ಇರ್ತದೆ, ಇಲ್ಲ ಅಂತ ಹೇಳಲ್ಲ. ಪ್ಲಸ್ ಟೂ ಹಂಡ್ರೆಡ್ ಕಲ್ಯಾಣ ಕರ್ನಾಟಕಕ್ಕೆ ಮಾತ್ರ ಒಬ್ಬೊಬ್ಬರಿಗೆ ಐದು ಆರು ಸಿಗುತ್ತೆ. ಹಾಗಾದ್ರೆ ಅದು ಒಳ್ಳೇದು ಹೌದು ಅಲ್ವೋ? ಸಾವಿರಾರು ಕೋಟಿ, ಸಾವಿರದ ಐನೂರು ಕೋಟಿ ಖರ್ಚಾಗುತ್ತೆ ಇವಾಗ, ಇನ್ಕ್ಲೂಡಿಂಗ್ ಮೈನಾರಿಟಿ ಸೇರಿಸಿದ್ರೆ. And purely it has to go there ಅಲ್ಲಿ ಸಿಂಗಲ್ ಡಿ ಪಿ ಆರ್ ಆಗುತ್ತೆ, ಒಂದೊಂದು ಡಿ ಪಿ ಆರ್ ಆಗುತ್ತೆ, ಸಾವಿರ ಡಿ ಪಿ ಆರ್ ಆಗುತ್ತೆ. ಇಂಡಿವಿಜುವಲ್ ಪ್ರಾಜೆಕ್ಟ್ ಅದು, it's not ಒಂದೇ ಸತಿಗೆ ಒಂದು ಟೆಂಡರ್ ಮಾಡಿ ಎಲ್ಲರನ್ನೂ ಒಬ್ಬನೇ ತೊಗೊಂಡು ಹೋಗ್ಬಿಡಪ್ಪ ಅಂತ ಹೇಳಲ್ಲ, ಒಂದೊಂದು ಟೆಂಡರ್ ಆಗುತ್ತೆ. ಅದರೊಳಗೆ ಕಲಿಕೆ ಗುಣಮಟ್ಟದ್ದಿದೆ, ಬಿಲ್ಡಿಂಗ್ ಇದೆ, ಇನ್ಫ್ರಾಸ್ಟ್ರಕ್ಚರು ಎಲ್ಲ ಥರದ್ದು ಇದೆ, ಮತ್ತು ಇನ್ಫ್ರಾಸ್ಟ್ರಕ್ಚರ್ ಸ್ಮಾರ್ಟ್ ಕ್ಲಾಸ್ ಇದೆ, ಎಲ್ಲ ಇದೆ. ಸೊ ಹಂತ ಹಂತಕ್ಕೆ ಕೊಡ್ತಕ್ಕಂಥದ್ದು ನಾವು ಎಲ್ಲೆಲ್ಲಿ ಕೊರತೆ ಇದೆ, ಏನು ನನ್ನ ಇತಿಮಿತಿಯಲ್ಲಿ ಕೊಡ್ಬೋದು ಕೊಡ್ತಾ ಇದ್ದೀನಿ. ಇನ್ನೂ ಆಸೆ ಜಾಸ್ತಿ ಇದೆ, ಬಟ್ ನಾನು ಇತಿಮಿತಿ ನೋಡಬೇಕಲ್ಲ, ನಾನು ಅದನ್ನು ನೋಡ್ಕೊಂಡು ಮಾಡ್ತಾಯಿದ್ದೀನಿ. I think K P S is a success for it's a future. Number of schools ಇಳಿಕೆಗೆ ಕಾಣಿಸುತ್ತೆ ಮುಂದೆ, ಆದರೆ ನಂಬರ್ ಆಫ್ ಅಡ್ಮಿಷನ್ಸ್ ಜಾಸ್ತಿ ಆಗಬೇಕು. ಒಂದು ಕೆ ಪಿ ಎಸ್ ಅಲ್ಲಿ ಸಾವಿರದ ಇನ್ನೂರು ಕ್ಯಾಪ್ ಇಟ್ಟಿದ್ದೀವಿ, ಅಲ್ಲಿವರೆಗೂ ವ್ಯವಸ್ಥೆ ಇರುತ್ತೆ. ಸಾವಿರದ ಇನ್ನೂರು ಮಕ್ಕಳು ಒಂದು ಶಾಲೆಯಲ್ಲಿ ಇರ್ಬೋದು. ಸೊ ಒಂದು ಸಾವಿರ ಶಾಲೆ ಆದರೆ ಎಷ್ಟಾಯಿತು? ಹನ್ನೆರಡು ಲಕ್ಷ ಜನರಾಯಿತು. ಆರು ಸಾವಿರ ಅಂದರೆ ಎಷ್ಟು? ಅರವತ್ತು ಲಕ್ಷ ಆಗ್ಬೇಕು. ಅರವತ್ತು ಲಕ್ಷ ಆಗದೇ ಇರ್ಬೋದು, ಐನೂರು ಆರುನೂರು ಮಕ್ಕಳಿರಲಿ, ಕೆಲವರಲ್ಲಿ ಸಾವಿರ ಇರಲಿ, ಆ್ಯಾವ್ರೇಜ್ ನೀವು ಏಳ್ನೂರು ಎಂಟುನೂರು ತೊಗೊಂಡ್ರೆ ನಿಮಗೆ ಎಷ್ಟಾಯಿತು? ನಲ್ವತ್ತೆರಡು ನಲ್ವತ್ತೆರಡು ಲಕ್ಷ ಅಲ್ಲೇ ಆಗೋಗ್ಬಿಡ್ತು. ಈಗ ನಾನು ನಲ್ವತ್ತೊಂದು ಲಕ್ಷದಲ್ಲಿದ್ದೀನಿ ಮಕ್ಕಳು ಅಡ್ಮಿಷನ್ ಸಂಖ್ಯೆ. ಸೊ ಡ್ರಾಸ್ಟಿಕ್ಕಾಗಿ ಏನು ಡ್ರಾಪ್ ಆಗ್ತಾ ಇದೆ. ಪ್ರೈವೇಟ್ ಕಾಂಪಿಟೇಟರ್ಸ್ ಅಂತೇಳಿ ನಾನು ಕಾಂಪಿಟೇಟರ್ಸ್ ಅಂತ ತಗೊಳ್ಳಲ್ಲ, ಬಡವರಿಗೆ ಪಾಪ ಅವ್ರಿಗೆ ಕೊಡಬೇಕು. ಆರ್ಥಿಕವಾಗಿ ಹಿಂದೆ ಆರ್ಥಿಕವಾಗಿ ಹಿಂದೆ ಇದ್ದರೂ ಕೂಡ ಮಕ್ಕಳ ಭವಿಷ್ಯ ಇಂಪಾರ್ಟೆಂಟ್ ಹೇಳಿ ಸಾಲ ಮಾಡಿ ಓದಿಸ್ತಾರೆ. ಮಂಗಳೂರು ಯಾಕೆ ಹಬ್ಬಾಗಿದೆ ಅದು? ಯಾಕೆ ನೀವು ಮಂಗಳೂರಲ್ಲಿ ಹೋದರೆ ನೈಂಟಿ ಪರ್ಸೆಂಟ್ ಮಂಗಳೂರವರಲ್ಲ ಅವರು ಮಕ್ಕಳು. ನಮ್ಮ ಕೊರತೆ ಅದು, ಸರ್ಕಾರಗಳ ಕೊರತೆ. ಇಷ್ಟು ನಾವು ಮಾಡಿರ್ತಕ್ಕಂಥ ತಪ್ಪುಗಳು ಅವರಿಗೆ ಕೇಟರ್ ಮಾಡೋಕ್ಕಾಗಲಿಲ್ಲಲ್ಲ, ಅಲ್ಲಿ ಹೋಗಿ ಕುತ್ಕೊಂಡಿದೆ ಅದು. ಅದನ್ನು ನಿಲ್ಲಿಸಬೇಕು ಅಂತ ಹೇಳಿದರೆ ನಾವು ಅದನ್ನು ಅಲ್ಲಿ ಸೃಷ್ಟಿ ಮಾಡಬೇಕು. ಬೀದರ್, ಗುಲ್ಬರ್ಗ, ರಾಯಚೂರು, ಯಾದಗಿರಿ. ಯಾದಗಿರಿ ವರ್ಸ್ಟ್ ಇತ್ತು, ಪ್ರಿಯಾಂಕ್ ಖರ್ಗೆ ಅವ್ರಿಗೆ ತಲೆ ಕೆಟ್ಟಾಗ ಹೋಗ್ಬಿಡ್ತು. ಲಾಸ್ಟ್ ಟೈಮ್ ಅವ್ರು ಲಾಸ್ಟ್ ಬಂದುಬಿಟ್ರು. ಬಟ್ ಲಾಸ್ಟ್ ರ್ಯಾಂಕಲ್ಲಿ ಬಂದಿರ್ಬೋದು, ಪರ್ಸೆಂಟೇಜ್ ಟೂ ಪರ್ಸೆಂಟ್ ಜಾಸ್ತಿ ಆಗಿದೆ pass, without copying without copying. ಈ ಸತಿ ಸೆಕೆಂಡ್ ಆ್ಯಂಡ್ ಥರ್ಡ್ ಎಕ್ಸಾಮ್ ಆದಮೇಲೆ seventy nine point two five passing percentage. Siddaramaiah sir ಎಪ್ಪತ್ತೈದು ಪರ್ಸೆಂಟ್ ಕೊಟ್ಟಿದ್ರು ನಮಗೆ. ಇದೇ ವರ್ಷ ಸಾಧಿಸ್ಬಿಟ್ವಿ. ಇದೇ ಮಕ್ಕಳು, ಅದೇ ಟೀಚರು, ಇದೇ ಸರ್ಕಾರ, ಇದೇ ನಿಮ್ಮ ಪೇಪರಲ್ಲಿ ಬರೆದಿದ್ದೀರ ನೀವು.